ನಿನ್ನೆ ನಾವು ನೀರು ಬಿಟ್ಟಿದ್ದು, ನಿನ್ನೆ 98,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. 98,000 ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಮ್ಗೆ ಗೇಜ್ ಕಮ್ಮಿ ಆಗಿದ್ದು 2.5 ಫೀಟ್ ಮಾತ್ರ ಕಮ್ಮಿ ಆಗಿತ್ತು. ಅದಕ್ಕೆ ಇವತ್ತು ಬೆಳಗ್ಗೆ 1,40,000 ಕ್ಯೂಸೆಕ್ಸ್ ಸ್ಟಾರ್ಟ್ ಮಾಡಿದ್ವಿ. 7 ಗಂಟೆಗೆ 6:30ಗೆ 1.40 ನೀರು ಬಿಡ್ತಾ ಇದ್ದೀವಿ. 1,40,000 ಕ್ಯೂಸೆಕ್ಸ್ ಬಿಡ್ತಾ ಇದ್ವಿ. ನಮಗೆ ಒಂದು ಟೀಮ್ ಹೇಳ್ತಾ ಇದೆ, ನೀರು ಆದಮೇಲೆ ನಾವು ಎರೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ. ಅದಕ್ಕೆ ನಿನ್ನೆ ನಾನು ಲೋಕಸಭಾ ಸದಸ್ಯರು ರಾಘವೇಂದ್ರ ಇಟ್ಟಾಳ್ ಜೊತೆಗೆ ಕುಂತ್ಕೊಂಡು ಮಾತಾಡಿ ಇನ್ನೂ ಒಂದು ಟೀಮನ್ನು ಕರೆಸಿದ್ದೀವಿ. ಇಲ್ಲೇ ನಮ್ಮ ಜಿಂದಾಲ್ದಿಂದ ಬಂದಿದ್ದಾರೆ ಎಲ್ಲ ಇಂಜಿನಿಯರ್ಸು, ಎಕ್ಸ್ಪರ್ಟ್ಸನ್ನ ಕರೆಸಿ ಕರೆಸಿ ಮಾತಾಡಿದ್ದೀವಿ. ಅವರೂ ಇವತ್ತ ನಿನ್ನೆ ಅದಕ್ಕೆ ಏನೇನು ಮಾಡಬೇಕು ಎಲ್ಲದನ್ನು ನೋಡಿದ್ದಾರೆ, ಅಳತೆ ತಗೊಂಡಿದ್ದಾರೆ. ನೀರು ಖಾಲಿ ಆಗ್ಲಾರ್ದನೆ ನೀರಿನೊಳಗನೆ ಕೆಲಸ ಮಾಡೋಂಥ ಪ್ರಯತ್ನ ಮಾಡಬೇಕು ಅಂತ ನಿನ್ನೊಂದು ಟೀಮ್ ರೆಡಿ ಮಾಡಿದ್ವಿ. ನಮ್ಮ ಉದ್ದೇಶ ನೀರು ಬಿಡಲಾರ್ದನು ಪ್ರಯತ್ನ ಮಾಡ್ತೀವಿ. ನಿನ್ನೆ ಮುಖ್ಯಮಂತ್ರಿಗಳು ರಾತ್ರಿ ಮಾತಾಡಿದರು. ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ವಿಚಾರಗಳನ್ನು ನಮ್ಮ ಹತ್ರ ಹಂಚ್ಕೊಂಡ್ರು. ಅವ್ರದ್ದು ಸಲಹೆ, ಮುಖ್ಯಮಂತ್ರಿಗಳ ಸಲಹೆಯನ್ನು ತಗೊಂಡ್ವಿ. ಮತ್ತು ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳು ಮಾತಾಡಿದರು. ಅವರು ಮಾತಾಡಿ ಮುಖ್ಯಮಂತ್ರಿಗಳು ಜಿಂದಾಲ್ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾತಾಡಿ, ನಮ್ಮ ಜೊತೆಗೆ ಮಾತಾಡಿ ಅವರು ಅಲ್ಲಿಂದ ಬಂದಂಥ ಒಂದು ಟೆಕ್ನಿಕಲ್ ಟೀಮ್ ನಮ್ಮ ರಾತ್ರಿ ನಮ್ಮ ಜೊತೆಗೆ ಬಂದು ಕುಂತು ಡಿಸ್ಕಷನ್ ಮಾಡಿದ್ವಿ. MD ಇದ್ದರು ಮತ್ತು ನಮ್ಮ ಮಾಜಿ ಇಲ್ಲಿ ಕೆಲಸ ಮಾಡಿದಂಥವ್ರು, ಅವ್ರ ಹೆಸರೇನು, ಗೊಂಗೆ, ಮಲ್ಲಿಕಾರ್ಜುನ್ ಗೊಂಗೆನೂ ಇಲ್ಲೇ ಇದ್ದಾರೆ. ನಾವೆಲ್ಲರೂ ಕುಂತು ರಾತ್ರಿ 12:30 1 ಗಂಟೆವರೆಗೂ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದನ್ನು ಅವರೊಂದು ಸಲಹೆ ಕೊಟ್ಟರು, ನೀರಿನೊಳಗನೆ ಇಳಿಸೋನು, ಅದಕ್ಕೆ 2 ಫೀಟು 2.5 ಫೀಟದ್ದು ಇದನ್ನು ಮಾಡಿ ಪ್ಲೇಟ್ ಮಾಡಿ ಕೇಸಿ ಇಳಿಸೋನು, ಅದು ಒಂದು ರೀತಿ ಪ್ರಯತ್ನ ಮಾಡೋಣ ಅಂತಂದು. ಮತ್ತು ಅದ್ರ ಜೊತೆಗೆ ಇಲ್ಲಿ ನಮ್ಮದು ಡ್ಯಾಮ್ ಮೇಲೆ ಕೆಲಸ ಮಾಡಬೇಕು, ಕ್ರೇನ್ಗಳ ವೇಟ್ನು ಇಂಪಾರ್ಟೆಂಟು, ಅದನ್ನು ನಾವು ಚೆಕ್ ಮಾಡಬೇಕು. ಅದ್ರ ಬಗ್ಗೆನೂ ನಿನ್ನೆ ಚರ್ಚೆ ಮಾಡಿದ್ದೀವಿ. ಎಷ್ಟು ಟನ್ ಇರುವಂಥ ಕ್ರೇನ್ ತರಬೇಕು, ಅದರ ವೇಟ್ ಎಷ್ಟು, ಅದು ವೇಟಿಗೆ ನಮ್ಮ ಬ್ರಿಡ್ಜಿದ್ದು ಎಷ್ಟು ತಡ್ಕೊತೈತಿ, ಅದನ್ನೆಲ್ಲದನ್ನು ಚರ್ಚೆ ಮಾಡಿ ನಾವು ಇವತ್ತ ರಾತ್ರಿನೋ ಇಲ್ಲ ನಾಳೆ ಬೆಳಗ್ಗೆನೋ ನೀರಿನೊಳಗನೆ ಇಳಿಸುವ ಪ್ರಯತ್ನ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೀವಿ. ಅದಕ್ಕೆ ಇವತ್ತು ಅಲ್ಲಿ ಹೋಗಿ ನಾವು ಪ್ಲೇಟನ್ನು ನೋಡ್ಕೊಂಬರಕ್ಕೆ ಹೊರಟಿದ್ದೀವಿ. ಈಗ ಏನೇನು ಯಾವ್ಯಾವ ತಯಾರಿಯಲ್ಲ ಇದೆ, ಏನಿದೆ ಅಂತಂದು. ಒಂದು ಟೀಮ್ ಹೇಳ್ತಾ ಇರೋದು ಪೂರ ಖಾಲಿ ಆದಮೇಲೆ, ಇನ್ನೂ ಒಂದು ಟೀಮ್ ಹೇಳ್ತಾ ಇರೋದು ಪ್ರಯತ್ನ ಮಾಡೋಣ ಅಂತ, ಅದು ಸ್ಟಾರ್ಟ್ ಮಾಡ್ತೀವಿ. ನೀರು ಉಳಿಸುವಂತ ನೀರು ಉಳಿಸುವಂತ ಪ್ರಯತ್ನ ಉಳಿಸ್ಲಿಕ್ಕೆ.
ಪ್ರಯತ್ನ.
ಯಾಕಂದ್ರೆ ನಮ್ಮ ರೈತರು ಆತಂಕಕ್ಕೆ ಒಳಗಾಗೋದು ಬೇಡ, ಎಲ್ಲ ಪ್ರಯೋಗನೂ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟಿದ್ದಾರೆ. ನಾನು ಮತ್ತು ಲೋಕಸಭಾ ಸದಸ್ಯರು ಮತ್ತು ನಮ್ಮ ಶಾಸಕರು ನಾವು ಇಲ್ಲೇ ಇದ್ದೀವಿ. ಇಲ್ಲೇ ಕುಂತು ಏನೇನು ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನೋಡೋದು, ಭಗವಂತನ ಆಶೀರ್ವಾದ ನಮಗಿದೆ ಮತ್ತು ವಿಶ್ವಾಸನೂ ಇಟ್ಟಿದ್ದೀವಿ, ನಾವು ಸಕ್ಸಸ್ ಆಗ್ತೀವಿ ಅಂತಂತ.
ಎಲ್ಲಿ ಪ್ಲೇಟ್ ಇರುವಂಥದ್ದು, ಇಲ್ಲಿ ಎಲ್ಲಿ ರೆಡಿ ಆಗ್ತದೆ?
ಇಲ್ಲಿ ನಮ್ಮ ಲೋಕಲ್ ಇದೆನಾ?
ಸರ್, ಈಗ ಲೋಕಲಲ್ಲಿ ನಾರಾಯಣ್ ಇಂಜಿನಿಯರಿಂಗು ಮತ್ತು ಹಿಂದೂಸ್ತಾನು ಇವು ಎರಡು ಕಡೆ ಈಗ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರ ಟೆಕ್ನಾಲಜಿ ಇದೆಯಾ?
ಹೌದು, ಅವ್ರ ಟೆಕ್ನಾಲಜಿ ಇದೆ ಅಲ್ಲಿದ್ದು.
ಇವರಿಗೆ ಅವಾಗ ಮಾಡಿರೋ ಇಂಜಿನಿಯರ್ ಕೂಡ ಇದಾರಲ್ಲ, ಒಂದಷ್ಟು ಜನ ಇದಾರೆ.
ಅಲ್ಲಿ ಅವರು ಕನ್ನಯ್ಯ ನಾಯ್ಡು ಅಂತ ಡ್ಯಾಮ್ ಎಕ್ಸ್ಪರ್ಟ್ಸು, ಗೇಟ್ ಎಕ್ಸ್ಪರ್ಟ್ಸು, ಅವರು ಡಿಸೈನ್ ಕಳಿಸಿದ್ದಾರೆ. ಅವರು ಡಿಸೈನ್ ಪ್ರಕಾರ ಇವತ್ತು ನಿನ್ನೆಯಿಂದ ಕಾಮಗಾರಿ ಪ್ರಾರಂಭ ಮಾಡಿದ್ವಿ.
ವರ್ಕ್ ಶುರುವಾಗಿದೆ ಸರ್ ಹಾಗಾದ್ರೆ?
ಶುರುವಾಗಿದೆ.
ಬರ್ರಿ, ನೀವು
ಪರ್ಮನೆಂಟ್ ಅಥವಾ
Permanent, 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 permanent,
ಕರಿತೀವಿ,
permanent?
permanent, yes.
ಗಾಡಿ ಮಾಡಿ ಬರ್ರಿ.